ಹಾಯ್, ಹಲೋ, ನಮಸ್ಕಾರ. Operation A and B ready ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಕರ್ನಾಟಕ ರಾಜಕಾರಣದಲ್ಲಿ ಮತ್ತೆ ದಿಲ್ಲಿಯ ನೆರಳು ಗಟ್ಟಿಯಾಗ್ತಾ ಇದೆ. ಹೊರಗೆ ಎಲ್ಲವೂ ಸರಿಯಾಗಿದೆ ಅನ್ನುವಂತೆ ಕಂಡರೂ ಕಾಂಗ್ರೆಸ್ ಒಳಗೆ ಮೌನದ ಒತ್ತಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಪಾಳೆಯಗಳ ನಡುವಿನ ಅಂತರ ದಿಲ್ಲಿಯಿಂದ ಹಾರಿ ಬರುತ್ತಿರುವ ವರ್ತಮಾನಗಳ ಜೊತೆ ಹೊಸ ತಿರುವು ಪಡೆದುಕೊಳ್ಳುತ್ತಿದೆ. ಸಿಎಂ ಬದಲಾವಣೆ ಈಗಲೇ ನಡೆಯುವುದಿಲ್ಲ ಅನ್ನೋ ವಿಶ್ವಾಸ ಸಿದ್ದರಾಮಯ್ಯ ಪಾಳೆಯಕ್ಕಿದೆ. ಆದ್ರೆ ಪತ್ರಿಕೆಗಳಲ್ಲೇ ಕಾಣಿಸಿಕೊಳ್ಳುತ್ತಿರುವ ಸ್ಟೋರಿಗಳು, ಹೈಕಮಾಂಡ್ ವರೆಗೆ ತಲುಪುತ್ತಿರುವ ಸಂದೇಶಗಳು ಮತ್ತು ಒಳಗೊಳಗೆ ರೂಪುಗೊಳ್ಳುತ್ತಿರುವ ಆಪರೇಷನ್ ರಾಜಕಾರಣ ಇವೆಲ್ಲ ಸೇರಿ ರಾಜ್ಯ ರಾಜಕೀಯವನ್ನು ಹೊಸ ಅನಿಶ್ಚಿತತೆಯತ್ತ ಕರೆದೊಯ್ಯುತ್ತಾ ಇದೆ. ಇದೇ ವೇಳೆ ಬಿಜೆಪಿಯೊಳಗಿನ ಭಿನ್ನರ ಚಿಂತೆ, ಜೆಡಿಎಸ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಕಂಡುಕೊಂಡ ಹೊಸ ತಂತ್ರ, ಈ ಎಲ್ಲ ರಾಜಕೀಯ ಚಲನವಲನಗಳ ಒಳಗಣ್ಣಿನ ಚಿತ್ರಣವೇ ಇವತ್ತಿನ ನಮ್ಮ ವಿಶೇಷ ವಿಶ್ಲೇಷಣೆ.
ಇತ್ತೀಚಿನ ದಿನಗಳಲ್ಲಿ ದಿಲ್ಲಿಯ ಎಐಸಿಸಿ ಪಡಸಾಲೆಯಿಂದ ಹೊರಬರುತ್ತಿರುವ ಕೆಲವು ವರ್ತಮಾನಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪಾಳಯಕ್ಕೆ ಸಂಪೂರ್ಣ ಸಮಾಧಾನ ನೀಡುವಂತಿಲ್ಲ. ಆದರೆ ಇದರಿಂದಲೇ ತಕ್ಷಣ ಸಿಎಂ ಬದಲಾವಣೆ ಆಗಿಬಿಡುತ್ತದೆ ಎಂಬ ಭಾವನೆಗೂ ಅವರು ಹೋಗಿಲ್ಲ. ಕಾರಣ, ಕಾಂಗ್ರೆಸ್ನ ಅಗ್ರನಾಯಕ ರಾಹುಲ್ ಗಾಂಧಿ ಅವರ ಇತ್ತೀಚಿನ ನಡೆಗಳಲ್ಲಿ ಸಿದ್ದರಾಮಯ್ಯ ಅವರಿಗೆ ಅನುಮಾನ ಹುಟ್ಟಿಸುವಂತಹ ಯಾವ ಸಣ್ಣ ಸಂಕೇತವೂ ಇದುವರೆಗೆ ಕಾಣಿಸಿಕೊಂಡಿಲ್ಲ ಎಂಬುದು ಅವರ ಪಾಳ್ಯದ ಲೆಕ್ಕಾಚಾರ. ವಾಸ್ತವವಾಗಿ ಕೆಲ ಕಾಲದ ಹಿಂದೆ ದಿಲ್ಲಿಯಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಮಹತ್ವದ ಸಮಾವೇಶವೊಂದರಲ್ಲಿ ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಅವರ ಬಗ್ಗೆ ಆಡಿದ ಮಾತುಗಳು ಕೇವಲ ವೇದಿಕೆಯ ಭಾಷಣಕ್ಕೆ ಸೀಮಿತವಾಗಿರಲಿಲ್ಲ. ಆ ದಿನ ವೇದಿಕೆಯ ಮೇಲೆ ಕುಳಿತಿದ್ದ ಸಿದ್ದರಾಮಯ್ಯ ಅವರ ಕಡೆ ಕೈ ಮಾಡುತ್ತಾ, ಇಲ್ಲಿ ಹಿಂದುಳಿದ ವರ್ಗಗಳ ಚಾಂಪಿಯನ್ ಎಂದೇ ಗುರುತಿಸಿಕೊಂಡಿರುವ ಸಿದ್ದರಾಮಯ್ಯ ಅವರು ಇದ್ದಾರೆ, ಅಶೋಕ್ ಗೆಹ್ಲೋಟ್ ಇದ್ದಾರೆ, ಇಂತಹ ನಾಯಕರು ನಮ್ಮ ಬಳಿ ಇದ್ದರೆ ದಿಲ್ಲಿಯ ಗದ್ದುಗೆಯನ್ನು ಮತ್ತೆ ವಶಕ್ಕೆ ಪಡೆಯುವುದು ಅಸಾಧ್ಯವಲ್ಲ ಎಂದು ರಾಹುಲ್ ಗಾಂಧಿ ಹೇಳಿದರು. ಈ ಮಾತುಗಳು ಕಾಂಗ್ರೆಸ್ ಪಕ್ಷದ ಒಳಗೂ ಹೊರಗೂ ಸ್ಪಷ್ಟ ಸಂದೇಶವೊಂದನ್ನು ರವಾನಿಸಿತ್ತು. ಅಂದ್ರೆ ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಅನ್ನು ಪುನರ್ ಸಂಘಟಿಸಲು ಸಿದ್ದರಾಮಯ್ಯ ಅವರಂತಹ ಅನುಭವಿ ಸಾಮಾಜಿಕ ನ್ಯಾಯದ ನಾಯಕತ್ವವನ್ನು ಬಳಸಿಕೊಳ್ಳಲು ರಾಹುಲ್ ಗಾಂಧಿ ಬಯಸುತ್ತಿದ್ದಾರೆ ಎಂಬ ಅರ್ಥವನ್ನು ಅದು ಹೊತ್ತು ತಂದಿತ್ತು. ಈ ಹಿನ್ನೆಲೆಯಲ್ಲಿ ಅಹಿಂದ ಮತದಾರರ ಪ್ರಾಬಲ್ಯ ಹೆಚ್ಚಿರುವ ಕೇರಳ, ತಮಿಳುನಾಡು, ಪಶ್ಚಿಮ ಬಂಗಾಳದಂತಹ ರಾಜ್ಯಗಳಲ್ಲಿ ಮುಂದಿನ ದಿನಗಳಲ್ಲಿ ನಡೆಯಲಿರುವ ವಿಧಾನಸಭಾ ಚುನಾವಣೆಗಳತ್ತ ಕಾಂಗ್ರೆಸ್ ದೃಷ್ಟಿ ನೆಟ್ಟಿರುವಾಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರನ್ನು ಬದಲಿಸುವ ನಿರ್ಧಾರಕ್ಕೆ ರಾಹುಲ್ ಗಾಂಧಿ ಹೋಗುತ್ತಾರೆ ಎಂಬುದನ್ನ ಸಿದ್ದರಾಮಯ್ಯ ಪಾಳೆಯ ಸಂಪೂರ್ಣವಾಗಿ ತಳ್ಳಿಹಾಕುತ್ತದೆ. ಕರ್ನಾಟಕದಲ್ಲಿ ಕೈ ಹಾಕಿದ್ರೆ ಅದರ ಅಲೆ ರಾಷ್ಟ್ರ ಮಟ್ಟಕ್ಕೆ ಹೋಗುತ್ತದೆ ಎಂಬ ಎಚ್ಚರಿಕೆಯ ಲೆಕ್ಕಾಚಾರ ದಿಲ್ಲಿಯಲ್ಲಿದೆ ಎಂಬುದು ಅವರ ನಂಬಿಕೆ. ಆದ್ರೂ ದಿಲ್ಲಿಯಿಂದ ಹಾರಿ ಬರುತ್ತಿರುವ ಒಂದು ನಿರಂತರ ವರ್ತಮಾನ ಮಾತ್ರ ಸಿದ್ದರಾಮಯ್ಯ ಪಾಳೆಯದ ಒಳಗೆ ಕಸಿವಿಸಿಯನ್ನ ಹುಟ್ಟಿಸಿದೆ. ಇತ್ತೀಚೆಗೆ ರಾಹುಲ್ ಗಾಂಧಿ ಓದುತ್ತಿರುವ ಬಹುತೇಕ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನಾಯಕತ್ವವನ್ನು ಮೆಚ್ಚುವ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಬೇಕಾದ ಅನಿವಾರ್ಯತೆಯನ್ನು ಎತ್ತಿ ತೋರಿಸುವ ವರದಿಗಳು ನಿರಂತರವಾಗಿ ಪ್ರಕಟವಾಗ್ತಿವೆ. ಪಕ್ಷ ಅಧಿಕಾರದಿಂದ ಹೊರಬಿದ್ದಿದ್ದ ಕಾಲದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದ ಡಿಕೆ ಶಿವಕುಮಾರ್ ರೂಪಿಸಿದ್ದ ತಂತ್ರಗಳು, ಅವರು ಪಕ್ಷಕ್ಕಾಗಿ ಮಾಡಿದ ತ್ಯಾಗಗಳು, ಜೈಲು ಜೀವನದ ರಾಜಕೀಯ ಅರ್ಥ, ಹಣಕಾಸು ಮತ್ತು ಸಂಘಟನೆಯ ನಿರ್ವಹಣೆಯ ಕೌಶಲ್ಯ, ಈ ಎಲ್ಲಾ ಅಂಶಗಳನ್ನು ಒಳಗೊಂಡ ಲೇಖನಗಳು ಒಂದೇ ದಿನ ಅಲ್ಲ, ಪ್ರತಿದಿನ ರಾಹುಲ್ ಗಾಂಧಿಯವರ ಕಣ್ಣಿಗೆ ಬೀಳುತ್ತಿರುವುದೇ ಸಿದ್ದರಾಮಯ್ಯ ಪಾಳೆಯದ ಅಸಹಜತೆಯ ಮೂಲ. ಇಲ್ಲಿ ಕುತೂಹಲಕರ ಸಂಗತಿ ಏನಂದ್ರೆ, ಎಐಸಿಸಿ ಮಾಧ್ಯಮ ವಿಭಾಗದ ಪ್ರಮುಖರಾದ ಜೈರಾಮ್ ರಮೇಶ್ ಹಾಗೂ ಪವನ್ ಖೇರ್ ಅವರೇ ಇಂಥ ವರದಿಗಳನ್ನು ರಾಹುಲ್ ಗಾಂಧಿಯ ಗಮನಕ್ಕೆ ತರುತ್ತಾರೆ ಎನ್ನಲಾಗ್ತಿದೆ. ಅಂದ್ರೆ ಪತ್ರಿಕೆ ಓದಿ ಮುಗಿಸುವಷ್ಟರಲ್ಲೇ ಇದು ನೋಡಿ ಎಂದು ಈ ಸ್ಟೋರಿಗಳು ರಾಹುಲ್ ಅವರ ಮುಂದೆ ಇಡಲ್ಪಡುತ್ತಿವೆ. ಇಷ್ಟೆಲ್ಲಾ ನಡೆದರೂ ಇಂತಹ ವರದಿಗಳನ್ನು ನೋಡಿದ ಕೂಡಲೇ ರಾಹುಲ್ ಗಾಂಧಿ ಮನಸ್ಸು ಬದಲಿಸಿ ಡಿಕೆ ಶಿವಕುಮಾರ್ ಪರವಾಗಿ ನಿಂತು ಬಿಡ್ತಾರೆ ಎಂಬ ಭಯ ಸಿದ್ದರಾಮಯ್ಯ ಪಾಳೆಯಕ್ಕೆ ಇಲ್ಲ. ಆದ್ರೆ ಇದೇ ಎಪಿಸೋಡ್ ಪ್ರತಿದಿನ ಮರುಕಳಿಸುತ್ತಾ ಹೋದ್ರೆ ಮತ್ತೊಂದು ಕಡೆ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರಿಂದ ಒತ್ತಡ ಹೆಚ್ಚಾದ್ರೆ ರಾಹುಲ್ ಗಾಂಧಿ ವಿವಶರಾಗಿ ಬಿಡಬಹುದೇ ಎಂಬ ಅನುಮಾನ ಮಾತ್ರ ಕಾಡ್ತಿದೆ. ಇಂಥ ವರದಿಗಳು ಹಠಾತ್ತನೆ ಅಲ್ಲ, ಉದ್ದೇಶಪೂರ್ವಕವಾಗಿ ರಚನೆ ಆಗ್ತಿವೆ ಎಂಬ ಅನುಮಾನಕ್ಕೂ ಸಿದ್ದರಾಮಯ್ಯ ಪಾಳೆಯಕ್ಕೆ ಸಾಕಷ್ಟು ಕಾರಣಗಳಿವೆ. ಡಿಕೆ ಶಿವಕುಮಾರ್ ಅವರ ರಾಜಕೀಯ ತಂತ್ರಜ್ಞಾನ, ಮಾಧ್ಯಮ ನಿರ್ವಹಣೆ ಮತ್ತು ದಿಲ್ಲಿಯ ಸಂಪರ್ಕಗಳು ಈ ಎಲ್ಲಾ ಕತೆಗಳ ಹಿಂದೆ ಕೆಲಸ ಮಾಡ್ತಿವೆ ಎಂಬ ಗುಮಾನಿಯೂ ಇದೆ. ಈ ಕಾರಣಕ್ಕೆ ಸಿದ್ದರಾಮಯ್ಯ ಪಾಳೆಯ ಈಗ ಆಪರೇಷನ್ ಎ ಮತ್ತು ಆಪರೇಷನ್ ಬಿ ಎಂಬ ಎರಡು ಸಮಾಂತರ ಕಾರ್ಯಾಚರಣೆಗಳಿಗೆ ಸಜ್ಜಾಗಿದೆ ಎನ್ನಲಾಗ್ತಿದೆ. ಆಪರೇಷನ್ ಎ ಪ್ರಕಾರ ಸರ್ಕಾರ ಸುಭದ್ರವಾಗಿರ್ಬೇಕಾದ್ರೆ ಯಾವ ಕಾರಣಕ್ಕೂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯಬಾರದು. ಒಂದು ವೇಳೆ ಬದಲಾವಣೆ ಅನಿವಾರ್ಯವಾದರೂ ಗೃಹ ಸಚಿವ ಹಾಗೂ ದಲಿತ ಮುಖಂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಎಂಬ ತಂತ್ರ ರೂಪಿಸಲಾಗಿದೆ. ಇದರಿಂದ ಸಾಮಾಜಿಕ ಸಮತೋಲನ, ರಾಜಕೀಯ ಸಂದೇಶ ಎರಡು ಉಳಿಯುತ್ತವೆ ಎಂಬ ಲೆಕ್ಕಾಚಾರ. ಒಂದು ವೇಳೆ ಹೈಕಮಾಂಡ್ ಇದಕ್ಕೂ ಒಪ್ಪದೆ ಹೋದ್ರೆ ಆಪರೇಷನ್ ಬಿ ಕಾರ್ಯರೂಪಕ್ಕೆ ಬರಲಿದೆ. ಈ ಯೋಜನೆಯನ್ನು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಜಾರಿಗೆ ತರಲು ಸಜ್ಜಾಗಿದ್ದಾರೆ ಎನ್ನಲಾಗ್ತಿದೆ. ಅಂದ್ರೆ ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರದಲ್ಲಿ ಇರಲು ಇಚ್ಛಿಸದ ಸಚಿವರು ಹಾಗೂ ಶಾಸಕರ ಗುಂಪು ಬೇರೆ ದಾರಿ ಹಿಡಿಯುವ ಸಾಧ್ಯತೆ.
ಇದು ಸರ್ಕಾರದ ಸ್ಥಿರತೆಗೆ ದೊಡ್ಡ ಹೊಡೆತ ನೀಡಬಹುದು. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಬಿಜೆಪಿಯೊಳಗಿನ ಭಿನ್ನರಿಗೂ ಹೊಸ ಚಿಂತೆ ಶುರುವಾಗಿದೆ. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರನ್ನು ಕೆಳಗಿಳಿಸುವ ಚಳುವಳಿಯಲ್ಲಿ ತೊಡಗಿರುವ ಭಿನ್ನರಿಗೆ ವಿಜಯೇಂದ್ರ ಅಧ್ಯಕ್ಷರಾಗಿರುವಾಗಲೇ ಕಾಂಗ್ರೆಸ್ ಸರ್ಕಾರ ಕುಸಿದ್ರೆ ಎಂಬ ಪ್ರಶ್ನೆ ನಿದ್ದೆ ಕಸಿಯುತ್ತಿದೆ. ಪಕ್ಷದ ವರಿಷ್ಠರಿಂದ ಭಿನ್ನರಿಗೆ ಬಂದಿರುವ ಸಂದೇಶ ಸ್ಪಷ್ಟವಾಗಿದೆ. ವಿಜಯೇಂದ್ರ ಅವರನ್ನು ಸದ್ಯಕ್ಕೆ ಕೆಳಗಿಳಿಸಬೇಡಿ, ಅವರ ಅವಧಿ ಮುಗಿಯುವ ತನಕ ಮುಂದುವರಿಯಲಿ. ಮಧ್ಯದಲ್ಲಿ ಕೆಳಗಿಳಿಸಿದ್ರೆ ತಪ್ಪು ಸಂದೇಶ ಹೋಗುತ್ತದೆ. ಈ ಮಾತಿಗೆ ಭಿನ್ನರಿಗೂ ವಿರೋಧ ಇಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರ ಪತನವಾದ್ರೆ ಮಧ್ಯಂತರ ಚುನಾವಣೆ ಅನಿವಾರ್ಯ. ಆ ಚುನಾವಣೆಯನ್ನು ವಿಜಯೇಂದ್ರ ಅವರ ನಾಯಕತ್ವದಲ್ಲೇ ಎದುರಿಸಬೇಕಾಗುತ್ತದೆ. ಅದೇ ಅವರ ಭಯ. ಇದಕ್ಕೆ ಸೇರ್ಪಡೆಯಾಗಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರಿಗೆ ರಾಜ್ಯದ ಹಲ ಕಾರ್ಯಕರ್ತರು ಕಳುಹಿಸಿರುವ ಕಂಪ್ಲೇಂಟ್ ಪಟ್ಟಿ ಪಕ್ಷದ ಒಳರಾಜಕೀಯವನ್ನ ಇನ್ನಷ್ಟು ಕುದಿಸಿದೆ. ಬೆಳಗಾವಿ ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರದ ಹಗರಣಗಳನ್ನು ನಮ್ಮ ನಾಯಕರೇ ಮುಚ್ಚಿಡ್ತಿದ್ದಾರೆ ಎಂಬ ಆರೋಪಗಳು ಆ ಪಟ್ಟಿಯಲ್ಲಿ ದಾಖಲಾಗಿವೆ. ಇನ್ನು ಯುವ ಜನತಾ ದಳದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಪತ್ತೆ ಮಾಡಿದ್ದ ರಹಸ್ಯವೊಂದು ದೊಡ್ಡಗೌಡ್ರು ಮತ್ತು ಕುಮಾರಸ್ವಾಮಿಯವರ ಗಮನ ಸೆಳೆದಿದೆ. ಪಕ್ಷಕ್ಕೆ ದೊಡ್ಡ ಯಶಸ್ಸು ಸಿಗ್ಬೇಕಂದ್ರೆ ಲೀಡರ್ ಟು ಲೀಡರ್ ಬದಲು ಲೀಡರ್ ಟು ಕೇಡರ್ ಸೂತ್ರವನ್ನು ಅನುಸರಿಸುವುದು ಅನಿವಾರ್ಯ ಎಂಬುದು ನಿಖಿಲ್ ಅವರು ಕಂಡುಹಿಡಿದ ಸತ್ಯ. ಗೆಲುವು ಗಳಿಸಲು ನಾವು ಲೀಡರ್ ಟು ಲೀಡರ್ ಸೂತ್ರವನ್ನು ಅನುಸರಿಸುತ್ತಾ ಬಂದಿದ್ದೇವೆ. ಅಂದ್ರೆ ರಾಜ್ಯದ ನಾಯಕರು ಕ್ಷೇತ್ರದ ಪ್ರತಿಯೊಂದು ವಿಷಯಗಳಿಗೂ ಸ್ಥಳೀಯ ನಾಯಕರನ್ನು ಅವಲಂಬಿಸುವ ಕೆಲಸವಾಗ್ತಿತ್ತು. ಅದೇ ರೀತಿ ನಮ್ಮ ಹಿಂದೆ ಇಷ್ಟು ಜನರಿದ್ದಾರೆ ಎಂಬುದರಿಂದ ಹಿಡಿದು ಎಲ್ಲದಕ್ಕೂ ಆ ಸ್ಥಳೀಯ ನಾಯಕರನ್ನೇ ನಂಬುವ ಕೆಲಸವಾಗ್ತಿತ್ತು. ಇದರ ಮಧ್ಯೆ ಕ್ಷೇತ್ರದ ಕಾರ್ಯಕರ್ತರಿಗೆ ಕಡಿಮೆ ಪ್ರಾತಿನಿಧ್ಯ ಸಿಗ್ತಿತ್ತು. ಅಂದಹಾಗೆ ರಣರಂಗದಲ್ಲಿ ಹೋರಾಡುವಾಗ ದಂಡನಾಯಕನಿಗೆ ಮಾತ್ರವಲ್ಲ, ಸೈನಿಕರಿಗೂ ಹೆಚ್ಚಿನ ಕೆಚ್ಚಿರಬೇಕು. ಆದ್ರೆ ನಾವು ಆ ಕಡೆ ಗಮನ ಕೊಡದ ಪರಿಣಾಮವಾಗಿ ದಂಡನಾಯಕನ ಕೆಚ್ಚಿನ ಮೇಲೆ ಪಕ್ಷದ ಸೈನ್ಯ ಹೋರಾಡಬೇಕಾಗಿತ್ತು. ಆದ್ರೆ ಹಲವು ಸಂದರ್ಭಗಳಲ್ಲಿ ನಮ್ಮ ಸೈನ್ಯದ ದಂಡನಾಯಕ ಎದುರಾಳಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನಮ್ಮ ಸೈನ್ಯದ ಆತ್ಮವಿಶ್ವಾಸ ಕುಗ್ಗುವಂತೆ ಮಾಡ್ತಿದ್ರು. ಹೀಗಾಗಿ ಈ ದುಸ್ಥಿತಿಯನ್ನು ತಡೆಗಟ್ಟಲು ಲೀಡರ್ ಟು ಲೀಡರ್ ಬದಲು ಲೀಡರ್ ಟು ಕೇಡರ್ ತಂತ್ರವನ್ನ ಅನುಸರಿಸಬೇಕು. ಅರ್ಥಾತ್ ಒಂದು ಕ್ಷೇತ್ರದ ಆಗು ಹೋಗುಗಳ ಬಗ್ಗೆ ಕಾರ್ಯಕರ್ತರ ವಿಶ್ವಾಸವನ್ನು ಗಳಿಸಿ ಮುಂದುವರಿಯಬೇಕು ಎಂಬುದು ನಿಖಿಲ್ ಕುಮಾರಸ್ವಾಮಿಯವರ ವಾದ. ಅವರ ಈ ಲೀಡರ್ ಟು ಕೇಡರ್ ಸೂತ್ರವನ್ನು ಕಂಡುಹಿಡಿದಿದ್ದು ಸ್ವಂತ ಅನುಭವದಿಂದ. ಈ ಹಿಂದೆ ಮೂರು ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಪಕ್ಷದ ಘಟಾನುಘಟಿ ನಾಯಕರೇ ಬಂದು ತಮ್ಮ ಪರವಾಗಿ ಹೋರಾಡಿದ್ರು. ತಮಗೆ ಏಕೆ ಸೋಲಾಯಿತು ಅಂತ ನಿಖಿಲ್ ಆತ್ಮವಿಮರ್ಶೆ ಮಾಡಿಕೊಂಡಿದ್ರಂತೆ. ಈ ಸಂದರ್ಭದಲ್ಲಿ ಅವರಿಗೆ ಹೊಳೆದ ಸತ್ಯವೇ ಇದು. ಆವತ್ತು ನಾವು ಲೀಡರ್ ಟು ಲೀಡರ್ ಸೂತ್ರದ ಬದಲು ಲೀಡರ್ ಟು ಕೇಡರ್ ಸೂತ್ರವನ್ನ ಅನುಸರಿಸಿದ್ರೆ ಸೋಲುವ ಪ್ರಮೇಯ ಎದುರಾಗ್ತಿರ್ಲಿಲ್ಲ ಎಂಬುದು ಅವರ ಲೆಕ್ಕಾಚಾರ.
ಈ ಲೆಕ್ಕಾಚಾರದ ಬಗ್ಗೆ ಅವರು ತಮ್ಮ ತಂದೆ ಕುಮಾರಸ್ವಾಮಿಯವರಿಗೆ ಮತ್ತು ಅಜ್ಜ ದೇವೇಗೌಡರಿಗೆ ವಿವರಿಸಿದಾಗ ಶಹಬ್ಬಾಸ್ ಎಂದು ಮೆಚ್ಚುಗೆ ಸಿಕ್ಕಿದೆಯಂತೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಒಳಗೂ ಒಂದು ಮೌನ ತಂತ್ರ ನಡೆಯುತ್ತಿದೆ ಎನ್ನುವುದು ರಾಜಕೀಯ ವಲಯದ ಚರ್ಚೆ. ದಿಲ್ಲಿಯಲ್ಲಿ ನಡೆಯುತ್ತಿರುವ ಸಭೆಗಳು, ಅನೌಪಚಾರಿಕ ಭೋಜನ ಕೂಟಗಳು ಮತ್ತು ಖಾಸಗಿ ಮಾತುಕತೆಗಳಲ್ಲಿ ಕರ್ನಾಟಕ ಮಾದರಿ ಬಗ್ಗೆ ನಿರಂತರವಾಗಿ ಚರ್ಚೆ ನಡೆಯುತ್ತಿದೆ. ಕರ್ನಾಟಕದಲ್ಲಿ ಉಂಟಾಗುವ ಯಾವುದೇ ಅಸ್ಥಿರತೆ ಮುಂದಿನ ಲೋಕಸಭಾ ಚುನಾವಣೆಯ ತಂತ್ರಕ್ಕೆ ಹಾನಿಯಾಗಬಾರದು ಎಂಬ ಎಚ್ಚರಿಕೆ ವರಿಷ್ಠರ ಮಟ್ಟದಲ್ಲಿ ಸ್ಪಷ್ಟವಾಗಿದೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯ ಡಿಕೆಶಿ ಕ್ಯಾಂಪ್ಗಳ ನಡುವಿನ ಸಂಘರ್ಷವನ್ನು ಹೈಕಮಾಂಡ್ ಈಗಾಗಲೇ ಸ್ಫೋಟವಾಗಲು ಬಿಡದೆ ನಿಧಾನವಾಗಿ ಶಮನಗೊಳಿಸುವ ಪ್ರಯತ್ನವೂ ನಡೀತಿದೆ. ಆದರೆ ಈ ಎಲ್ಲಾ ಪ್ರಯತ್ನಗಳು ಫಲ ಕೊಡುತ್ತಿವೆಯೋ ಅಥವಾ ಸಂಘರ್ಷವನ್ನು ಒಳೊಳಗೆ ಇನ್ನಷ್ಟು ಗಟ್ಟಿಗೊಳಿಸುತ್ತಿವೆಯೋ ಎಂಬುದೇ ದೊಡ್ಡ ಪ್ರಶ್ನೆ. ಏಕೆಂದ್ರೆ ಇಬ್ಬರು ನಾಯಕರು ಸಾರ್ವಜನಿಕವಾಗಿ ಸಂಯಮ ತೋರಿಸಿದ್ರು ಅವರ ಬೆಂಬಲಿಗರ ನಡುವಿನ ಶೀತಲ ಸಮರ ಮಾತ್ರ ತಣ್ಣಗಾಗಿಲ್ಲ. ಸರ್ಕಾರದ ಕಾರ್ಯಕ್ಷಮತೆಯ ಮೇಲೂ ಈ ಒಳಜಗಳದ ಪರಿಣಾಮ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತಿದೆ ಎಂಬ ಟೀಕೆಗಳು ಕೇಳ್ಬರ್ತಿವೆ. ಯೋಜನೆಗಳ ಅನುಷ್ಠಾನ, ಸಚಿವ ಸಂಪುಟದ ನಿರ್ಣಯಗಳು ಮತ್ತು ಜಿಲ್ಲಾ ಮಟ್ಟದ ಆಡಳಿತದಲ್ಲಿ ರಾಜಕೀಯ ಲೆಕ್ಕಾಚಾರ ಮೇಲುಗೈ ಸಾಧಿಸುತ್ತಿದೆ ಎಂಬ ಆರೋಪಗಳು ಹೆಚ್ಚುತ್ತಿವೆ. ಇದರಿಂದ ಸರ್ಕಾರದ ಮೇಲೆ ಸಾರ್ವಜನಿಕ ವಿಶ್ವಾಸಕ್ಕೆ ಧಕ್ಕೆ ಬರುವ ಆತಂಕವೂ ಕಾಂಗ್ರೆಸ್ ನಾಯಕರನ್ನ ಕಾಡ್ತಿದೆ. ಇನ್ನೊಂದು ಕಡೆ ಈ ರಾಜಕೀಯ ಗೊಂದಲವನ್ನು ಬಿಜೆಪಿ ಮತ್ತು ಜೆಡಿಎಸ್ ತಮ್ಮ ತಮ್ಮ ರೀತಿಯಲ್ಲಿ ಬಳಸಿಕೊಳ್ಳಲು ಸಜ್ಜಾಗಿವೆ. ಬಿಜೆಪಿ ಸರ್ಕಾರದ ಅಸ್ಥಿರತೆಯನ್ನೇ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಒಳಜಗಳವೇ ಆಡಳಿತ ವಿಫಲತೆಗೆ ಕಾರಣ ಎಂಬ ನ್ಯಾರೇಟಿವ್ ಕಟ್ಟಲು ಪ್ರಯತ್ನಿಸುತ್ತಿವೆ. ಕಾಂಗ್ರೆಸ್ ಬಿಜೆಪಿ ಎರಡಕ್ಕೂ ಬೇಸತ್ತ ಮತದಾರರನ್ನು ಸೆಳೆಯುವ ಅವಕಾಶವನ್ನು ಈ ಗೊಂದಲದಲ್ಲಿ ಹುಡುಕ್ತಿದೆ. ಒಟ್ನಲ್ಲಿ ಕರ್ನಾಟಕ ರಾಜಕಾರಣ ಇಂದು ಕೇವಲ ನಾಯಕತ್ವ ಬದಲಾವಣೆಯ ಚರ್ಚೆಗೆ ಸೀಮಿತವಾಗಿಲ್ಲ. ಇದು ಪಕ್ಷಗಳ ಒಳ ಸಂಘರ್ಷ, ಹೈಕಮಾಂಡ್ ಒತ್ತಡ, ಮಾಧ್ಯಮ ತಂತ್ರ ಹಾಗೂ ಮುಂದಿನ ಚುನಾವಣೆಗಳ ಲೆಕ್ಕಾಚಾರ, ಈ ಎಲ್ಲದರ ಒಟ್ಟುಗೂಡಿದ ಸಂಕೀರ್ಣ ಆಟವಾಗಿದೆ. ಮುಂದಿನ ಕೆಲವು ತಿಂಗಳುಗಳಲ್ಲಿ ದಿಲ್ಲಿಯಿಂದ ಹೊರಬರುವ ಒಂದೊಂದು ಸೂಚನೆಯು ಬೆಂಗಳೂರಿನ ಅಧಿಕಾರದ ಸಮೀಕರಣವನ್ನು ಸಂಪೂರ್ಣವಾಗಿ ತಿರುವು ಮಾಡುವ ಶಕ್ತಿಯನ್ನು ಹೊಂದಿದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.
ಒಟ್ಟಿನಲ್ಲಿ ನೋಡಿದ್ರೆ ಕರ್ನಾಟಕದ ರಾಜಕೀಯದಲ್ಲಿ ಇಂದು ನಡೆಯುತ್ತಿರುವಂತಹ ಕೇವಲ ಅಧಿಕಾರ ಹಗ್ಗಜಗ್ಗಾಟವಲ್ಲ, ದಿಲ್ಲಿಯ ಪಡಸಾಲೆಯಿಂದ ಹಾರಿ ಬರುತ್ತಿರುವ ಪ್ರತಿಯೊಂದು ಸಂದೇಶವೂ ಇಲ್ಲಿ ರಾಜಕೀಯ ಸಮೀಕರಣಗಳನ್ನ ಮರು ಬರೆಯುವ ಸಾಮರ್ಥ್ಯ ಹೊಂದಿದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನಡುವಿನ ಅಸ್ಪಷ್ಟತೆ, ಬಿಜೆಪಿಯ ಒಳಬಡಿದಾಟ, ಜೆಡಿಎಸ್ನಲ್ಲಿ ರೂಪುಗೊಳ್ಳುತ್ತಿರುವ ಹೊಸ ತಂತ್ರ, All this together make one thing clear. ರಾಜ್ಯ ರಾಜಕಾರಣ ಈಗ ಶಾಂತವಾಗಿರುವಂತೆ ಕಾಣಿಸಿದ್ರು ಒಳಗೊಳಗೆ ಭಾರಿ ಕುದಿತ ನಡೀತಾ ಇದೆ. ಮುಂದಿನ ಹೆಜ್ಜೆ ದಿಲ್ಲಿಯಿಂದ ಬರುತ್ತದ ಅಥವಾ ಬೆಂಗಳೂರಿನಿಂದ ಹೊರಡುತ್ತದ ಎಂಬುದೇ ಇನ್ನು ಕರ್ನಾಟಕದ ರಾಜಕೀಯ ದಿಕ್ಕನ್ನು ನಿರ್ಧರಿಸಲಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.